ಪಾಕಿಸ್ತಾನ ಭಯೋತ್ಪಾದನೆಗೆ ನೆಲೆ ಕೊಡ್ತಾ ಇದೆ ಭಯೋತ್ಪಾದಕರನ್ನ ಬೆಳೆಸಿ ಎಕ್ಸ್ಪೋರ್ಟ್ ಮಾಡ್ತಾ ಇದೆ ಅನ್ನೋದು ಜಗತ್ತಿಗೆ ಗೊತ್ತಿರೋ ಸಂಗತಿ ಮತ್ತು ಪಾಕಿಸ್ತಾನದ ಸಚಿವರುಗಳೇ ಅದನ್ನ ಉಲ್ಲೇಖ ಮಾಡಿದ್ದಾರೆ ನಾವು ಐರೋಪ್ಯ ದೇಶಗಳ ಕೈಗೊಂಬೆಯಾಗಿ ಭಯೋತ್ಪಾದಕರಿಗೆ ಬೆಳೆಸಿ ತಪ್ಪು ಅನ್ನೋದು ಮಾತನ್ನು ಕೂಡ ಹೇಳಿದ್ದಾರೆ ಇಲ್ಲಿ ಬಾಂಬ್ ಸ್ಫೋಟ ಮಾಡದಂತ ಬಾಂಬ್ ಸ್ಫೋಟದ ರುಬಾರಿ ದಾವುದ್ ಇಬ್ರಾಹಿಂಕುತ್ತಿದ್ದಾನೆ ಪಾಕಿಸ್ತಾನದಲ್ಲಿ ಅಮೆರಿಕದಲ್ಲಿ ಟ್ವಿನ್ ಟವರ್ ಮೇಲೆ ವಿಮಾನ ನುಗ್ಸೋದಕ್ಕೆ ಕಾರಣ ಆಗಿದ್ದಂತ ಬಿನ್ ಲಾಡೆನ್ ಅವನೆಲ್ಲಿ ಹೋಗುತ್ತಿದ್ದ ಪಾಕಿಸ್ತಾನದಲ್ಲಿ ಹೋಗುತ್ತಿದ್ದ ಅಫ್ಘಾನಿಸ್ತಾನದಲ್ಲಿ ತಾಲಿಬಾನ್ ಭಯೋತ್ಪಾದನೆ ಬೆಳೆಯೋದಕ್ಕೆ ನೆಲೆ ಕೊಟ್ಟಿದ್ದೇ ಪಾಕಿಸ್ತಾನ ಕಾಶ್ಮೀರವೂ ಸೇರಿದಂತೆ ಕಲಿಸ್ತಾನಿಗಳಿಗೆ ತರಬೇತಿ ಕೊಟ್ಟು ಭಯೋತ್ಪಾದನಾ ಚಟುವಟಿಕೆ ಭಾರತದಲ್ಲಿ ಆಗುವಂತೆ ನೋಡ್ಕೊಳ್ತಾ ಇರೋದು ಕಾಂಗ್ರೆಸ್ ಅನ್ನೋದು ಇದು ಪಾಕಿಸ್ತಾನ ಅನ್ನೋದು ಗೊತ್ತಿರುವ ಸಂಗತಿ ಈಗ ಜಮ್ಮು ಕಾಶ್ಮೀರದಲ್ಲಿ ನಡೆದಂಥ ಇಸ್ಲಾಮಿಕ್ ಉಗ್ರರು ಧರ್ಮ ಕೇಳಿ ಇಸ್ಲಾಮೇತರನ್ನ ಗುರಿ ಇಟ್ಟು ಪ್ಯಾಂಟ್ ಬಿಚ್ಚಿ ಖಾಸಗಿ ಅಂಗವನ್ನು ನೋಡಿ ಹತ್ಯೆ ಮಾಡ್ತಾರೆ ಅಂತ ಹೇಳಿದ್ರೆ ಎಷ್ಟು ದಿನ ಸುಮ್ಮನೆ ಹಿಂದೆ ಪುಲ್ವಾಮಾದಲ್ಲಿ ನಮ್ಮ ಸೈನಿಕರನ್ನು ಹತ್ಯೆ ಮಾಡಿದ್ರು ನಾವು ಸರ್ಜಿಕಲ್ ಸ್ಟ್ರೈಕ್ ಮಾಡಿ ಇದು ಹಳೆ ಭಾರತ ಅಲ್ಲ ಅಂತ ಇದು ಹಳೆ ಭಾರತ ಅಲ್ಲ ಅಂತ ಎಚ್ಚರಿಸುವ ಕೆಲಸವನ್ನು ಮಾಡಿದ್ದು ಆದರೆ ನಾಯಿಬಾಲ ಡೊಂಕು ಅದು ಬಾಲಕ್ ಡಬ್ಬೆ ಕಟ್ಟೋದ್ರಿಂದ ನೆಟ್ಟಿಗಾಗಲ್ಲ ಅನ್ನೋ ವರ್ತನೆಯನ್ನೇ ಪಾಕಿಸ್ತಾನ ಮತ್ತೆ ಮತ್ತೆ ತೋರಿಸಿದೆ ಹಾಗಾಗಿ ಬಾಲ ಕಟ್ ಮಾಡ ಇರೋದೇ ಒಂದು ಅನಿವಾರ್ಯವಾಗಿರೋ ಕ್ರಮ ಇರೋ ಬಾಲಕ್ಕೆ ದಬ್ಬೆ ಕಟ್ಟೋದೊಳಗೆ ಅರ್ಥ ಇಲ್ಲ ಇರೋದೊಂದೇ ಬಾಲ ಕಟ್ ಮಾಡಬೇಕು ಬಾಲ ಕಟ್ ಮಾಡಬೇಕು ಅಂತ ಹೇಳಿದ್ರೆ ಇನ್ಯಾವತ್ತುವೆ ಭಾರತದ ಕಡೆ ಕೆಟ್ಟ ದೃಷ್ಟಿಯಿಂದ ನೋಡುವ ದೃಷ್ಟಿಯೇ ಇರಬಾರದು ಆ ರೀತಿ ಮಾಡಬೇಕು ಪೂರ್ವ ತಯಾರಿಯನ್ನು ಹಲವು ರೀತಿಯಲ್ಲಿ ಭಾರತ ಸರ್ಕಾರ ಮಾಡ್ತಾ ಇದೆ ಯುದ್ಧ ಅಂದ್ರೆ ಅದು ಬಿಜೆಪಿ ಕಾಂಗ್ರೆಸ್ ಜಗಳ ಅಲ್ಲ ರಾಜಕೀಯ ಹೋರಾಟ ಅಲ್ಲ ಅದು ಭಾರತ ಪಾಕಿಸ್ತಾನ ಮೇಲೆ ನಡೆಸುವ ಯುದ್ಧ ಭಾರತವನ್ನು ಒಪ್ಕೊಂಡಿರೋರು ಭಾರತವನ್ನು ಪ್ರೀತಿಸೋರು ಈ ಯುದ್ಧದ ಜೊತೆಯಲ್ಲಿ ಭಾವನಾತ್ಮಕವಾಗಿಯೂ ನಿಲ್ತಾರೆ ವ್ಯಕ್ತಿಗತವಾಗಿಯೂ ನಿಲ್ತಾರೆ ಹಾಗಾಗಿ ಮಾಕ್ ಡ್ರಿಲ್ಲು ಪರಿಸ್ಥಿತಿಯನ್ನು ಎದುರಿಸೋದಕ್ಕೆ ಕೊಡ್ತಕ್ಕಂಥ ತರಬೇತಿ ಅದು ಅದರಂತೆ ನಾವು ಕೆಲವು ಯುದ್ಧಕಾಲೀನ ಕ್ರಮವನ್ನ ಕೈಗೊಳ್ಳುವ ಸೂಚನೆಯನ್ನು ಭಾರತ ಸರ್ಕಾರ ಏನು ಕೊಡುತ್ತೆ ಅದನ್ನು ಪಾಲಿಸಬೇಕಾಗತ್ತೆ ನಾವು ಪಾಲಿಸ್ತೀವಿ ನಾನು ಬೆಳಗ್ಗೆನು ಮಾತಾಡ್ತಾ ಹೇಳಿದೆ ಹೊರಗಡೆ ಶತ್ರುಗಳ ಬಗ್ಗೆ ನಮಗೆ ಭಯ ಇಲ್ಲ ಇರೋದು ಒಳಗಿರುವ ನಮಕ್ ಹರಾಮ್ಗಳ ಬಗ್ಗೆ ಒಳಗಿರುವ ದ್ರೋಹಿಗಳ ಬಗ್ಗೆ ಇವ್ರ ಬಗ್ಗೆ ನಾವೆಲ್ಲರೂ ಎಚ್ಚರ ವಹಿಸಬೇಕಾದ ಅವಶ್ಯಕತೆ ಇದೆ ನಾವು ಈ ಎಚ್ಚರವಹಿಸಿದ್ರೆ ನಮ್ಮ ಸೈನ್ಯ ಪಾಕಿಸ್ತಾನಿ ಸೈನ್ಯವನ್ನ ನೋಡ್ಕೊಳ್ತಾರೆ ಹಿಂದೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ತೊಂಬತ್ ಮೂರು ಸಾವಿರ ಜನ ಪಾಕಿಸ್ತಾನಿ ಸೈನಿಕರನ್ನ ಹೆಡೆಮೊರಿ ಕಟ್ಟಿ ಸರೆ ಅವರು ಸೆರೆ ಹಿಡಿಯುವ ಕೆಲಸ ಮಾಡಿದ್ರು ಶರಣಾಗತ್ವಂತೆ ಆಗುವಂತೆ ನೋಡ್ಕೊಂಡಿದ್ರು ನಮ್ಗೆ ಕಷ್ಟದ ಕೆಲಸ ನಮ್ಮ ಸೈನ್ಯಕ್ಕೆ ಕಷ್ಟದ ಕೆಲಸ ಅಲ್ಲ ಆದ್ರೆ ಇಲ್ಲಿರುವ ದ್ರೋಹಿಗಳನ್ನ ಸಮಾಜ ಜಾಗೃತಿ ವಹಿಸಿ ತಲೆ ಎತ್ತದಂತೆ ನೋಡ್ಕೊಳ್ಬೇಕು ಇದೇ ವಿಧಾನಸೌಧದಲ್ಲಿ ಒಂದು ಪಾಕಿಸ್ತಾನಿಂದ ಬಂದ್ ಕೂಗಿರಪ್ಪ ಏನ್ ಪಾಕಿಸ್ತಾನದಿಂದ ಬಂದಿತ್ರ ಅವನ ಆಸಿರ್ ಹುಸೇನ್ ಕಾಂಗ್ರೆಸ್ ಎಂ ಪಿ ಗೆದ್ದಾಗ ಅವನ್ ಹಿನ್ಗಡೆ ಬಂದಂತ ಫಾಲೋಯರ್ಸು ಈ ದ್ರೋಹಿಗಳ ಬಗ್ಗೆ ನಮ್ಗೆ ಎಕ್ಸ್ಟ್ರಾ ಕೇರ್ ಆಗಿ ನೋಡ್ಕೋಬೇಕು ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆ ಬಂದಾಗ ಬೆಳಗಾಂನಲ್ಲಿ ಕಾಂಗ್ರೆಸ್ ವಿಜಯೋತ್ಸವದ ಮೆರವಣಿಗೆಯಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗ್ತಾರೆ ಇಂಥ ದ್ರೋಹಿಗಳಿದಾರಲ್ಲ ಅಂತವ್ರ ಬಗ್ಗೆ ನಾವು ವಿಶೇಷ ಎಚ್ಚರ ವಹಿಸಬೇಕಾದ ಅವಶ್ಯಕತೆ ಇದೆ